ಅಡ್ಡಾಡು ಒಂದು ಎಲ್ಲೂ ಇರ್ತೈತಿ ಗೊತ್ತೈತಿ ಅಂತ ಹೇಳಿ ಕೇಳಿ ಕಡ್ಯಾಕ ಮಾಡ್ತಾನಿಂದ ಸುಮ್ಮಪ್ಪ ಇರ್ಲಿ.
ಜರದನ
ಏನೋ ಶಿವಶಕ್ತಿ ಬ್ಯಾಡ ಅಂತ ಹೇಳಿದ್ರು.
ನಿನಗೆ ಏನು ತಿಳಿಯಲ್ಲ, ತವನ ಶ್ರೇಷ್ಠ ಅಂತ ಹೇಳ್ಕತ್ತಾನ.
ಹೌದು, ನೀವು ಒಟ್ಟ ಕಾಳಜಿ ಬಿಡಿಯಪ್ಪ.
ಜರ ಶಿಸ್ತಾಗಿ ಹಾಡು ಜರ.
ಇವನು ಮೆಟ್ಟಿಗೆ ಹಚ್ಚಲಿಕ್ಕೆ ಕೇಳ. ಒಟ್ಟ ದೈವದವ್ರಿಗೆ ಒಂದು ಮಾತ, ಹೊತ್ತ ಟೈಮ್ 4 3 ಗಂಟೆ ತನಕ ಟೈಮ್ ಅದ ಇಲ್ಲಿ. ಮೂರನೇ ದಿವಸ ಚಾಲು ನಡ್ದೈತಿ. ಈಗ ಹೆಂಗ ಕೂತಾರಿಲ್ಲ, ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ, ಈ ಮದರಿ ಅವನ ಮೆಟ್ಟಿಗೆ ಹಚ್ಚೋ ದಗದ ನಂದ.
ಹಚ್ಚಬೇಡ.
ನೀನು ನೀನು ಏನೋ ಇರ್ಲಿ, ಒಂದು ವಾದಿ ಪಡ. ನೀ ಹೆಂಗ ಶಿವಶಕ್ತಿ ಬಿಟ್ಟು ಕೇಸಿಂದ ಏನು ಹಿಡ್ದಿದ್ದಿ ಶುರುವಾತಿಗೆ?
ಚರಿತ್ರೆ.
ಚರಿತ್ರೆ ಹಿಡ್ದಿದ್ದಿ.
ಚರಿತ್ರೆ ಮೇಲೆ ಹೋಗ್ಬೇಕಲ್ಲ.
ಚರಿತ್ರೆ ಅನ್ನಲೆ ನಾವು ಚರಿತ್ರೆ ಹಿಡ್ದಿದ್ದೀವಿ.
ಹಾ.
ಕಾಕ ಅವ್ರು ಒಬ್ರು ರೊಕ್ಕ ಕೊಟ್ಟಿನ ಚರಿತ್ರೆ ಹಿಡೀರಿ ಬಾಯಿ ಅಂತ ರೊಕ್ಕ ಕೊಟ್ಟಿದ್ರಿಲ್ರಿ ದೈವದವ್ರ. ಹಾ, ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಕೊಟ್ಟಿದ್ರೆ.
ಹಿರಿಯರು ಹೇಳಿದ ತಕ್ಷಣ ಚರಿತ್ರೆ ಹಿಡ್ದಿದ್ದೀವಿ.
ಹಾ.
ಅವಂಗೊಂದು ದಗದ್ ಬೇರೆ ಆಗ್ಯದ ರೀ.
ಏನ?
ಬಸವಣ್ಣ ಕರೆ ಕರೆ ಗಂಡ ಹಾಡವ ಆದ್ರೆ ನೀನು ನನ್ನ ಹಾಡಿನ ಜವಾಬ್ ಆಗಿಲ್ಲ.
ಹಾ. ಹಾ. ಅದು ಇನ್ನೂ ಆಗಂಗಿಲ್ಲ.
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ವಾದ ಮಾಡಿ ಹೋಗೇನಿ, ಜವಾಬ್ ಮಾಡಿದೇನ?
ಮಾ ಯಾವ್ದಾರ ಹಾಡ್ತಾನ ತಂದದಕ್ಕ.
ಬಿಟ್ಟು ನೋಡ, ತಳ ತಳ ಬಿಟ್ಟು ನೋಡ, ಹಂಗೈತಿ.
ವಚನ ವಚನ ಹೇಳಕ್ ಬಂದಾರ ಮೂರ್ನಾಲ್ಕು ಮಂದಿ ಬಾಳ್ಯಾಗಿ.
ಹರೇ ಹಾ ಬ್ಯಾಡ್ರಿ ಜಗದಂಬ ಬ್ಯಾಡಿ.
ಹಾ, ಈ ಸೀರೆ ಕಡೆ ಬಂದತ್ತೇನ ಮತ್ತ?
ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರಿಯಾಗುವ, ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರಿಯಾಗುವ.
ಹಾ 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 ಹಾ.
ಅದಕ್ಕೇನು ಹೇಳ್ತಾರೆ?
ಏನ?
ಜಗ ಎಲ್ಲ ಹುಟ್ಟ್ಯಾದ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯ. ಹೇಳೋರಿ. ಹಾ, ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದೆ ಕೇಳಿದ್ರ ದಾರ್ಯ, ಹುಡುಗ ನೀನು ಕೇಳಿದ್ರ. ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ? ಹಿಂಗ ಮಾಡಿ ಹಿಂದಿನ ನಿಮ್ಮ ಮುತ್ಯ ಹೋಗಿ ಬಿದ್ದ, ನಿಮ್ಮ ಮುತ್ಯ ಸತ್ತು ಹೋದ. ಏ ಕೋತಿ ಮರಿ ನೀ ಯಾವಲ್ಲಿ ಯಾವ ಗುಡ್ಡದ ಹುಡುಗ ನೀನು ಯಾವ ಗುಡ್ಡದ? ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದೆ?
ಯಾವ ಗುಡ್ಡದ ವಾರ್ಯಾಗ?
ಅಲ್ಲೇ ನಿನ್ನ ಮದರಿಯ ಗುಡ್ಡದ ಚಲ್ಲ ಪಿಲ್ಲಿಯ ಅಲ್ಲೇ ನಿನ್ನ ಪೌರುಷ, ಅಲ್ಲೇ ನಿನ್ನ ಪೌರುಷ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೆ ನಮ್ಮ ಏನೇಮಿ ಕೇಳ ಇದೆ ನಮ್ಮ. ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಇದೆ ನಮ್ಮ ಏನೇಮಿ ಕೇಳ ಇದೆ ನಮ್ಮ. ದೊರಿಗೆ ದೊರಿ ಸರ್ವ ಎಲ್ಲ ಸರ್ವ ಎಲ್ಲ ಸಿರಿ ಆಯ್ತ. ಏ ಅಂದೇವಾಡಿ ರಾಜು ಕಾಸಿಂ ಕಿವಿ ಕಿತ್ರ ಮದರಿ ಅವಂದೀಗ ಕಿವಿ ಕಿತ್ರ. ಏ ಅಂದೇವಾಡಿ ರಾಜು ಕಾಸಿಂ ಕಿವಿ ಕಿತ್ರ ನಾರ್ಯಾಗ. ಏನ್ ಹೇಳತ್ತೀರಿಪ್ಪ?
ಹಾ.
ಎಡಬಿಡದೆ ಕಾರ್ಯಕ್ರಮ ಮಾಡಿ ಸೂರ್ ನಮ್ಮ ಜರ ದೀಪ ಆಗ್ಯಾವ್ರಿಪ್ಪ.
ಒದ್ರಿ ಒದ್ರಿ ಆಗುವ ಅವು.
ಯಾಕಂದ್ರೆ ಎರಡು ರಾತ್ರಿ ಮೂರು ಹಗಲ ಒತ್ತಾಟಿಗೆ ಒದರ್ಲತ್ತಿದೀವಿ ನಾವು ಬಿ.
ಹಾ. ಹಾ, ಹಾ.
ಇರ್ಲಿ.
ಹಾ.
ಅವರು ಹೇಳತ್ಯಾರ.
ಏನಂತ?
ಎಲ್ಲಿಗೆ ತಂದಾರ ಸುದ್ದಿ?
ಏನು ಎಲ್ಲ ಕಡೆ ತಂದಾನ.
ಏನತ್ತ?
ಏನು ಸಿದ್ಧಾರೂಢರ ಕಡೆ ಹೋಗ್ತಾನ, ಎಲ್ಲ ಲಿಂಗರ ಕಡೆ ಹೋಗ್ತಾನ, ಎಲ್ಲವನ ಕಡೆ ಹೋಗ್ತಾನ.
ಹಾ ಹಾ.
ಒಂದೇ ಜಾಗದಾಗಿಲ್ಲ ಅದ.
ನಿಮ್ಮ ಎಲ್ಲವ ದೊಡ್ಡಕ್ಕಿದ್ದಾಳಂದ್ರ ಮಾದ್ರ ಮನಿ ಒಳಗೆ ಯಾಕದಾಳ ಅಂತ ಕೇಳತ್ತೇನ್ರಿ ಅವ.
ಹಾ. ಹಾ. ಹಾ ಹಾ.
ಲತ್ತಿ ತಿಂದು ಹೋದ ಇದು ಮೈಂದ್ರಿಗೆ ಊರೈತಿದ.
ಹಾ, ಗೊತ್ತಿಲ್ಲ ಅವನು.
ಎಲ್ಲವ ಮಾದ್ರ ಮನಿ ಒಳಗೆ ಇದ್ದಕ್ಕೆ ಆಕಿ ಎಲ್ಲವ ಅಲ್ಲ. ಆಕೆ ಮಾತಂಗಿ.
ಎಲ್ಲವಲ್ಲ. ಮಾತಂಗಿ.
ಮಾತಂಗಿನ ಬೇರೆ, ಎಲ್ಲವನ ಬೇರೆ.
ಹೌದು.
ನೀನು ಏನು ಬಾಯ್ ಐತಿ, ಏನು ಬಾಟ ಕಂಪನಿ ಐತಿಯೋ?
ಎಡ್ಡು ಐತೆ.
ಹಚ್ಚಿ ತಿಕ್ಕತ್ತೀರಿ ಒಮ್ಮೆ.
ಇರ್ಲಿ ಇರ್ಲಿ.
ಆ ಎಲ್ಲವ ಯಾವಾಗ?
ಹಾ.
ಎಲ್ಲವನ್ನ ದಗದ ಬೇರೆ, ಮಾತಂಗಿ ದಗದ ಬೇರೆ.
ಬೇರೆ. ಹಾ.
ಮಾದ್ರ ಮನಿ ಒಳಗಿದ್ದಕ್ಕಿ ಮಾತಂಗಿ.
ಹಾ ಹಾ.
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 ಬ್ರಾಹ್ಮಣರಕ್ಕಿದಾಳಕಿ ಎಲ್ಲವ ಅಲ್ಯಾಕಿರ್ತಾಳ.
ಹಾ.
ಏನಾಗಿತ್ತಪ್ಪ ಅಂದ್ರೆ ಒಂದಾನೊಂದು ಟೈಮ್ದೊಳಗೆ
ಏನಾಗೈತಿ?
ಯಾವ ಪರಶುರಾಮ ಕೊಡ್ಲಿ ತಗೊಂಡು ಬೆನ್ನು ಹತ್ತಿದ್ದ ಎಲ್ಲವಾಗ.
ಹಾ. ಹಾ, ಎಲ್ಲಮ್ಮನ ಕಡಿಲಾಕ.
ಏನಂತ ಹೇಳಿ?
ಹಾ.
ನಮ್ಮ ಅಪ್ಪ ಎಲ್ಲಿದಾನ ಹೇಳ, ನಮ್ಮ ಅಪ್ಪನ ಹೆಸರು ಏನೈತಿ?
ಹಾ.
ಇವ ಪರಶುರಾಮ ಹೊರಗೆ ಅಂಗಳಾಗ ಆಟ ಆಡ್ತಿದ್ದ ಹುಡುಗರ ಸಂಗಟ.
ಹಾ ಹಾ.
ಆಡುವಾಗ ಹುಡುಗರ ಒಂದು ಟಿಂಗಲ್ ತೆಗೆದು ಮಾತಾಡಿದ್ರು ಇವಂಗ.
ಏನಂತ? ಏನಂತ?
ನಿಮ್ಮ ಅಪ್ಪ ಯಾವುದನ್ನು ಏನೋ ಗೊತ್ತಿಲ್ಲ, ನಿಮ್ಮ ಅಪ್ಪನ ಹೆಸರ ಗೊತ್ತಿಲ್ಲ, ಹಂಗ ಅಪ್ಪ ಇಲ್ಲದ ಮಗ ಅದೀನಿ ಅಂತೇಳಿ ಟಿಂಗಲ್ ತೆಗೆದ್ರ ಅವಂಗ ಪರಶುರಾಮಗ.
ಗೊತ್ತಿಲ್ಲ, ಹಾ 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 ಹಾ.
ಇದವನ ಮನಸ್ಸಿಗೆ ನಟ್ಟತ್ತ ಮಾತ.
ಏನು ಮಾಡಿದ?
ಇದನ್ನ ಕೇಳಕ್ ಹೋದ ಎಲ್ಲಿ?
ಹಾ.
ಅವನ ಕಡೆ ಹೋದ, ಎಲ್ಲವನ ಕಡೆ.
ತಾಯಿ ಕಡೆ ಹೋದ.
ಯವ್ವ, ಮಂದಿ ಹಿಂಗ ಮಾತಾಡ್ಲಕತ್ಯಾರ, ಅಪ್ಪ ಇಲ್ಲದ ಮಗ ಅದಿಯಲ್ಲಕತ್ಯಾರ, ನಮ್ಮ ಅಪ್ಪನ ಹೆಸರು ಏನ, ಎಲ್ಲಿದಾನವ, ನಮ್ಮ ಅಪ್ಪನ ಹೆಸರು ನೀ ಹೇಳಬೇಕು.
ಹಾ. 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 ಏನೈತಿ? ಇಲ್ಲ.
ಮುಂದೈತಿ ಎಲ್ಲ ದಗದ ಚಾಲು ಅಂದವ.
ಖರೈತಿ.
ಆವಾಗ ಎಲ್ಲಮಗೊಂದು ವಚನ ತಕೊಂಡಿದ್ಯಾರ ಜಮದಗ್ನಿ, ನಿನ್ನ ಮಗ ಬೆಳೆದ ದೊಡ್ಡವಾದ್ರೂ ಸಹಿತ ನನ್ನ ಹೆಸರು ಅವಂಗ ಹೇಳಬ್ಯಾಡ.
ಹಾ. ಏನಂತ? ಹಾ. ಹಾ ಹಾ
ರೇಣುಕಾ ಚರಿತ್ರೆ ಒಳಗೆ ಸ್ಪಷ್ಟ ಬರ್ದೈತಿ ಅದನ್ನ.
ಹಾ ಹಾ
ನಿನ್ನ ಮಗ ಬೆಳೆದ ದೊಡ್ಡವಾದ ರೇಣುಕ, ನನ್ನ ಹೆಸರು ಅವಂಗ ಹೇಳಬೇಡ ಅಂತ ಹೇಳಿದ್ದ.
ಹಾ.
ಅಲ್ಲಿ ಒಂದು ನಗದಾಗಿತ್ರಿ.
ಏನ?
ಗಂಡ ವಚನ ತಗೊಂಡನ ತಿಳ್ಕೊಂಡೆ, ಈಕೆ ಹೆಣ್ತಿ ಹೇಳ್ತಿಲ್ಲ, ಯಾರ ಎಲ್ಲವ ಹೇಳಲದಕ್ಕಾಗಿ ಕ್ವಾಡ್ಲಿ ತಗೊಂಡು ಯಾವಾಗ ಬೆನ್ನು ಹತ್ತಿದಲ್ಲ, ಓಡ್ಲಕ್ ಹತ್ತಳ ಎಲ್ಲವ.
ಹಾ. ಹೇಳಿಲ್ಲ. ಹಾ. ಹ್ಮ್ ಹ್ಮ್. ಹಾ ಹಾ. ಎಲ್ಲಿ ಹೋದ?
ಓಡಿಳು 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 ಅಡಗಲಕ್ಕ ನೋಡ್ಲು, ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಜಾಗ ಸಿಗಲಿಲ್ಲ.
ಜಾಗ ಸಿಗಲದಕ್ಕಾಗಿ ಮಾದ್ರ ಮನಿ ಒಳಗ ಮಾತಂಗಿದ್ದಳ.
ಹಾ. ಮಾತಂಗಿ.
ಮಾತಂಗಿ ಮನಿಗೆ ಹೋದಳಕ್ಕಿ.
ಏನಂತ?
ನೋಡುವ, ನನ್ನ ಮಗ ಕೋಪಿಷ್ಟದನ ಪರಶುರಾಮ, ಕ್ವಾಡ್ಲಿ ತಗೊಂಡು ಬೆನ್ನು ಹತ್ಯಾನ, ಕಡಿಲಾಕ ಹತ್ಯಾನ, ನನಗೆ ಅಡಗಲಕ್ಕ ಜಾಗ ಕೊಡು ನಿನ್ನ ಮನ್ಯಾಗ ಅಂದಳ.
ಹಾ. ಹಾ. ಬೆನ್ನ ಹತ್ಯಾನ, ಹಾ. ಅಡಗಲಾಗ ಜಾಗ ಕೊಡು.
ಯಾರಿಗೆ?
ಹಾ.
ಮಾತಂಗಿಗೆ.
ಮಾತಂಗಿ ಹೇಳ್ತಾ.
ಅಡಗಲಕ್ಕ ಜಾಗ ಕೊಡು ಅಂದಾಗ ಆಕೆ ಮಾತಂಗಿ ಅಂದಳು, ಜಾಗ ನಿನಗೆ ಕೊಡ್ತನ ಖರೆ, ಜಾಗ ಕೊಟ್ಟದಕ್ಕೆ ನೀ ಏನು ಕೊಡ್ತಿ ನನಗಂದಳಕಿ.
ಹಾ. ಹಾ ಹಾ. ಹಾ. ಜಾಗ ಕೊಟ್ಟ ಬಳಿಕ ನನಗೇನು ಕೊಡೋಕಿದಿ?
ನೀ ಏನು ಕೊಡ್ತಿ ನನಗ?
ಹಾ ಹಾ.
ಆವಾಗ ಅಂದಳಕಿ, ನನ್ನ ಕಿವಿಯಾಗ ವಾಲಿ ಅದಾವ, ಹಾ, ಕಿವಿಯಾಗಿನ ವಾಲಿ ಮತ್ತು ಮೂಗನ್ಯಾನ ನತ್ತ ತಗದು ನಿನಗೆ ಕೊಡ್ತನ ಮಾತಂಗಿ ಅಂದಳಕಿ.
ಏನಂತ? ಹಾ ಹಾ. ಹಾ. ನತ್ತ ಹಾ.
ಯಾವ ಎಲ್ಲವ ಕಿವಿ ಒಳಗಿನ ವಾಲಿ ಮೂಗನ್ಯಾನ ನತ್ತ ತಗದ ಮಾತಂಗಿ ಕೊಟ್ಟಳ.
ಎಲ್ಲಮ್ಮ ತೆಗೆದು ಕೊಟ್ಟ. ಹಾ.
ಮಾತಂಗಿ ಅಡಗಲಕ್ಕ ಜಾಗ ಕೊಟ್ಟಳಕಿಗೆ.
ಹೌದು.
ಎದರಾಗ ಒಂದು ಮಣ್ಣಿನ ಹಂಡೆ ಇತ್ತು, ದೊಡ್ಡದ ಮಣ್ಣಿನ ಹಂಡೆ ಇತ್ತು.
ಹಾ ಹಾ. ಹಾ ಹಾ.
ಆ ಹಂಡೆದೊಳಗೆ ಅಡಿಗೆ ಕೂತಳು ಎಲ್ಲವ.
ಹಾ.
ಬಂದ್ ನೀವು ಪರಶುರಾಮ ಕೇಳ್ತಾನ, ನಮ್ಮವ್ವ ಬಂದಾಳ ಈ ಕಡೆ,
ಏನಂತಾನ? ಹಾ. ಬಂದಾಳನ್ವ ನಮ್ಮ ಇಲ್ಲಿ.
ನಮ್ಮವ್ವ ಬಂದಿಳಂದ್ರ ಆಕಿ ಇದ್ದಳಂದ್ರ ಹೇಳ, ನಿನ್ನ ಮಗ ಬಂದಾನ ಅಂತ ಹೇಳಿ ಹೊರಗೆ ಕಳ್ಸಂದವ.
ಹೇಳ. ಕಳಸ.
ಅವಾಗ ಅಂದಳಕಿ ಮಾತಂಗಿ, ಇಲ್ಲಿ ಯಾಕೆ ಬರ್ತಾಳೆಪ್ಪ ನಿಮ್ಮವ್ವ, ಇಲ್ಲಿ ಬಂದಿಲ್ಲ ಆಕಿ.
ಹಾ ಹಾ. ಏನಂತಾಳ? ಇಲ್ಯಾಕೆ ಬರ್ತಾಳ? ಬಂದಿಲ್ಲ.
ಬಂದಿಲ್ಲ ಅಂದ್ರೆ ಇವ ಕೇಳಿಲ್ಲ.
ಏನಂತಾನ?
ಯಾಕಂದ್ರ ಮಾತಂಗಿ ಆಗಿನ ಟೈಮ್ದೊಳಗೆ ಹೊಟ್ಲಿದ್ದಳು.
ಹಾ ಹಾ.
ಈ ಮಾತು ಹೇಳಾಗ ಮಾತಂಗಿ ಹೊಟ್ಲಿದ್ದಳು.
ಹಾ. ಹೊಟ್ಲಿ ಇಟ್ಟಳ.
ಹೊಟ್ಲಿದ್ದಾಗ ಒಂದು ಅಗದಾತ್ರಿ.
ಏನ?
ಕೇಳ್ತಾನೆ ಪರಶುರಾಮ, ನನ್ನ ತಾಯಿ ಇಲ್ಲಿ ಬಂದಿಲ್ಲ ನಂಗೆ, ನಿನ್ನ ಹೊಟ್ಟೆನ ಕೂಸಿನ ಆಣಿ ಮಾಡಿ ಹೇಳಂದ.
ಹಾ. ಅನಂಗ ಹಾ ಹಾ.
ಕರೆಕ್ಟ್ಲೆ.
ಹೊಟ್ಟೆಯಾಗಿನ ಕೂಸಿನ ಹಾನಿ ಮಾಡಿ ಹೇಳ ಅಂದಾಗ ಒಂದು ಆಕೆಂದಳು, ನನ್ನ ಕೂಸಿನ ಹಾನಿ ಮಾಡಿ ಹೇಳ್ತನು, ನಿಮ್ಮ ಅವ್ವ ಬಂದಿಲ್ಲ ಅಂದ್ಬಿಟ್ಳು.
ಹಾ. ಹಾ. ಹೌದು.
ಪರಶುರಾಮ ಒಂದು ಮಾತು ಹೇಳ್ದ, ನೀ ಬಂದಿಲ್ಲ ಅಂತ ಹೇಳ್ತಿ, ನಿನ್ನ ಕಿವ್ಯಾಗ ಹಾಕಿರುವಂಥ ವಾಲಿ ನಮ್ಮ ಅವಂದೈತಿ, ಅದ ಮೂಗ್ನ್ಯಾಗ ನತ್ತ ನಮ್ಮ ಅವಂದೈತಿ, ನನಗೆ ನೀ ಸುಳ್ಳು ಹೇಳಿ ಅಂದ್ರೆ ನಿನ್ನ ಹೊಟ್ಟೆಯಾಗಿನ ಕೂಸು ಸಹಿತ ಗಪ್ಪಾಗಲಿ ಅಂತ ಹೇಳಿ ಶ್ರಾಪ ಕೊಟ್ಟ.
ಏನತ್ತ? ಹಾ. ಹಾ ಹಾ. ನಮ್ಮ ಊರು ನಾವು. ಹಾ. ಶ್ರಾಪ್ ಕೊಟ್ಟ.
ಅದ ಕೂಸ ನಕ್ಷತ್ರ ಆಗಿ ಉಳ್ದೈತಿ ಒಂದು ಆಕಾಶದೊಳಗೆ.
ಹಾ. ಹಾ.
ಆಕಿ ಮನಿ ಒಳಗಿದ್ದಕ್ಕೆ ಆಕಿ ಮಾತಂಗಿ, ಆಕಿ ಮನ್ಯಾಗ ಹೋಗಿ ಆಕಿ ಬರೀ ಜಾಗ ಕೇಳ ಆಟ
ಹಾ. ಜಾಗಕ್ಕೆ ಅಲ್ಲಿ ಸುಮ್ಮ ಇದ್ದಳು, ಮತ್ತೆ ಹಿಂದೆ ಬಂದಾಳ.
ಎದ್ದಳು. ಅದಕ್ಕೆ ಕೊಳ್ಳಾಗ ಎಲ್ಲವನು ಕೊಳ್ಳಾಗ ಬಿಳಿ ಮುತ್ತ ಯಾಕದಾವ ಕೇಳತ್ತೇನ್ರಿ?
ಹಾ. ಹಾ. ಅದನ್ನೊಂದು ಕೇಳ್ತಾನ. ಪಕ್ಕ ಗಂಡ ಆಡೋದ ಬಿಡಿ.
ಇವ ಬಿಕ್ಕಿ ಬೇಡ್ಕೊಂಡು ತಿನ್ರಿ, ನಾ ಕಿಮ್ಮತ್ ಬರ್ತೈತಿ ನಿಮ್ಮ ಗಂಡ ಆಡೋರಿಗೆ.
ಹ್ಮ್. ಹಾ ಹಾ.
ಅಲ್ಲೋ ಪ್ರಶ್ನೆ ಕೇಳಿ ಒಂದು ತ್ರಿಪುರಾಸುರ ದೈತ್ಯನ ವಧ ಮಾಡ್ಬೇಕಾದ್ರೆ ಪರಮಾತ್ಮ ಒಬ್ಬಾಕಿ ಹೆಣ್ಮಗಳ ಅಡ್ಡ ನಿಂದ್ರಿಸ್ಯಾನ.
ಹಾ. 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 ಪರಮಾತ್ಮ ಹಾ. ಒಬ್ಬ ಹೆಣ್ಮಗಳ ಆತ ನಿಂದ್ರಿಸ್ಯಾನ.
ಆಕಿ ಹೆಸರೇನ?
ಹಾ.
ಮಾಂಗ ರಥ ಕೊಟ್ಟವ್ರು ಯಾರ ಕೇಳೇನಿದನ.
ಹಾ. ರಥ ಕುದುರೆ ಯಾವ ಯಾರಾಗ್ಯಾರ?
ವಿಷಯ ಬಿಡುಗಡೆ ಆಗಿಲ್ಲ.
ಅವನ್ ಬರಂಗಿಲ್ಲ.
ಯಾಕ ಬರಂಗಿಲ್ಲನ?
ಹಾ.
ಇನ್ನಾದ್ರೂ ಟೈಮ್ ಐತಿ ನಿನಗ, ವಿಷಯ ಬಿಡುಗಡೆ ಮಾಡ.
ಹಾ, ಐತ್ಲ. ಹಾ ಹಾ.
ಒಳಗೆ ನೀರು ಭಾಳ ಬೇಕದಕ್ಕೆ.
ಈಗ ವಾದ ವರ್ಷ ಬಂದು ಈಕಿ ನಿಮ್ಮ ಮೆರವಣಿಗೆ ಮಾಡ್ಕೊಂಡಾಳತ್ತ, ಭಾಳ ಜೋಗಿ ದೊಡ್ಡಕ್ಕೆ ಹೇಳು.
ನೀರ ಇಲ್ಲಿ ಇವ್ರ ಕೈ ವಿಷಯ ಬಿಡುಗಡೆ ಮಾಡಿ. ಹಾ ರೀ. ಬಾಳ ಬೆಳೆದ್ ಹೋಗ್ಯಾಳ ಹೇಳ್ತಾನ.
ಈಗ ಯಾರು ಕುದುರೆ ಮೇಲೆ ಕೂತ್ರು ಆನೆ ಮೇಲೆ ಕೂತ್ರು ನನಗೇನು ಈಡಲ್ಲತ್ತಾರ.
ನನಗೆ ಹೆಣ್ತಿನ ಐಕಿ ಅಂತ ಹೇಳತ್ತೇನ.
ಹಾ ಹಾ.
ಹೆಣ್ತಿ ಮಾತು ಕೇಳಿ ಭಾಳ ಮಂದಿ ಉದ್ಧಾರ ಆಗ್ಯಾರ
ಅಲ್ಲ, ನಿಂದು ಮೆರವಣಿಗೆ ಮಾಡೋದಲ್ಲ, ಮಾಡೋಲ್ಲ ಅವತ್ತು ಮಣಿಗೆ.
ಸತ್ತ ಮೇಲೆ.
ನಾವೇನು ಕರ್ಮ ಅದನ್ನ.
ಹಾಂ, ಇರಲಿ.
ಹಾ.
ಈಗ ಏನು ಕೇಳೇನ್ರಿ?
ಹಾ.
ಎಲ್ಲೋನು ಕೊಳ್ಳಾಗ ಬಿಳಿ ಮುತ್ತಿ ಯಾಕಂತ ಕೇಳ್ಯಾನ.
ಕೇಳ್ಯಾನ.
ನೋಡು, ಆಕಿಗೆ 7 ಕೊಳ್ಳ ಹೆಸರು ಬಂದಾವ.
ಬಂದಾವ.
ಒಂದ 7 ಕೊಳ್ಳ ಯಾವ್ರಿ?
ಹಾ. ಯಾವ?
ಒಂದು ಕುಂಕುಮ ಹೊಂಡ, ಒಂದು ಅರಿಶಿನ ಹೊಂಡ, ಒಂದು ಹಾಲಿನ ಹೊಂಡ.
ಹಾ. ಹಾ. ಹಾ.
ಹಾಂ, ಮತ್ತು ಇದು ಅಲ್ಲದಪ್ಪ ಜೋಗಳ ಬಾವಿ, ನಾನಾ ಥರ ನಾಮಕರಣ ಬಂದಾವ.
ಹೌದು. ಜೋಗಳ ಬಾವಿ. ಕರೆ ಇಟ್ಲ. ಹಾ.
ಹಾಲಿನ ಹೊಂಡದ ಹೆಸರು ಬಿದ್ದದಕ್ಕಾಗಿ ಬಿಳಿ ಮುತ್ತಾತ ಕೂನ ಕಟ್ಟ್ಯಾರ.
ಹಾ. ಕಟ್ಟ್ಯಾರ.
ಬಿಳಿ ಮುತ್ತ ಕಟ್ಟಬೇಕಾದ್ರೆ ಹಾಲಿನ ಹೊಂಡ ಅಂತ ಹೇಳಿ ಅದರ ನಾಮಕರಣ ಐತಿ, ಅದರ ಸಂಬಂಧ ಕೂನ ಕೊಟ್ಟಾರ.
ಹಾ. ಅದಕ್ಕ ಹಾ ಹಾ.
ಇದೆಲ್ಲ ಆತ್ರಿಪ.
ಹಾ.
ನನಗೊಂದು ಮಾತು ವಿಚಾರ ಬಂದದ ರೀ.
ಹೆಂಗ?
ಸೂಲಗಿತ್ತಿದ್ದಕ್ಕಿ ಮನ್ಯಾಗ ಕೂಸು ಹುಟ್ಟಿದಾಗ ಗಂಡ ಐತಿ ಅಂತೇಳಿ ಅಂದಾಳ ತಲೆ.
ಹಾ. ಹಾ. ಹಾ, ಗಂಟು ಹುಟ್ಟಿ
ಆಕಿ ಏನು ನೋಡಿ ಗಂಡ ಅಂದಾಳು ಇದನ್ನ ಹೇಳ್ರಿ ನೀವು ಹೆಣ್ಣಾಡವ್ರು ಹೇಳತ್ಯಾರ.
ಬ್ಯಾಟ್ರಿ ನೋಡಿ ಅಂತ ಹೇಳ್ತಾರೆ.
ಬ್ಯಾಟ್ರಿಯಾಗ ಶೆಲ್ಲದು ಇತ್ತು ಇಲ್ಲೋ ಅವಾಗ?
ಸೆಲ್ ಇಲ್ದ ಬ್ಯಾಟ್ರಿ ಇದೆ, ಹೆಂಗ್ ಬೆಳಕು ಬೀಳಂಗಿಲ್ಲ, ಏನಿಲ್ಲ.
ಹಾ ರೀ.
ನಿನಗೊಂದು ಮಾತು ಹೇಳ್ತೀನಿ ಕೇಳು, ಬ್ಯಾಟ್ರಿ ಎಲ್ಲದಕ್ಕೂ ಇರ್ತೈತಿ, ಜೋಗಪ್ಪಗೂ ಬ್ಯಾಟ್ರಿ ಐತಿ, ಖರೆ ಒಳಗೆ ಪಾವರ್ ಇನ್ನ ಶೆಲ್ ಇಲ್ಲ.
ಇರ್ತೈತಿ. ಹಾ ಹಾ. ಹಾ.
ಜೋಗಪ್ಪಗೂ ಬ್ಯಾಟ್ರಿ ಐತಿ.
ಇವನು ಜೋಗಪ್ಪನ, ಇವನು ಬ್ಯಾಟ್ರಿ ಆಗು ಸೆಲ್ ಇಲ್ಲ ಅಂತ ಹಂಗವ ಅಲ್ಲ ನೀವು.
ಹಾ, ಯಾಕ ಸುಟ್ಟಾವತ್ತೇನು?
ಎಲ್ಲಿ ಮಾತಾಡೋ ಮಾತು ಮಾತಾಡ್ಬೇಕಲ್ಲ, ಒಳಗೆ ಸೆಲ್ ನೋಡ್ಯಾಳು, ಬ್ಯಾಟ್ರಿ ನೋಡ್ಯಾಳು.
ಹಾ ರೀ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾ.
ಏನು ನೋಡಿ ಗಂಡ ಅಂದದಿ, ಅಲ್ಲೇ ಗಂಡ ಆಗ್ಯಾನೋ ಅಂತ ಹೇಳ್ದಿ.
ಹಾ.
ಬ್ಯಾಟ್ರಿ ಐತಿ ಅಂತ ಹೇಳ್ತಿ.
ಹೇಳ್ಯಾನ.
10 ವರ್ಷದ ಹುಡುಗಗ 21 ವರ್ಷ ಹುಡುಗಗೆ ಇದ್ದಿರುವಂಥ ತಾಕತ್ತ 10 ವರ್ಷದ ಹುಡುಗನ ತೇಕ್ ಇರಂಗಿಲ್ಲ.
ಹಾ. ಹಾ. ಹೇಳಂಗಿಲ್ಲ.
ಯಾಕ?
ಯಾಕ?
ಅಲ್ಲಿ ಬ್ಯಾಟ್ರಿನೇ ಇರ್ತತ್ಲೆ, ಅಲ್ಲಿ ಯಾಕೆ ಇರಂಗಿಲ್ಲ?
ಬ್ಯಾಟ್ರಿ ಇರ್ತೈತಿ ಕರೆ. ಅದು ಚಾರ್ಜ್ ಆಗಿರಂಗಿಲ್ಲ.
ಚಾರ್ಜ್ ಆಗಿರಂಗಿಲ್ಲತ್ತೀರ?
ಹಾ ಹಾ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ.
ಪೆಂಟುಣಿಗೆದಾವ ಅದಕ್ಕೆ ಒಂದೊಂದು.
ಒಳಗೆ ಶಕ್ತಿ ಬೇಕು.
ಹೆಂಗ್ರಿ?
ಹೆಂಗ?
365 ದಿವ್ಸನ್ಯಾಗ 365 ತುತ್ತು ಅನ್ನ ಮೆಲಿಬೇಕ.
ಹಾ. ಹಾ ಹಾ.
ಅನ್ನ ಮೆಲದಾಗ ರಕ್ತ ಗೋಳೆ ಆಗಬೇಕ.
ಗಾಳಿ ಆಗ್ಬೇಕ.
ರಕ್ತ ಗೋಳೆಯಾಗಿ ರಕ್ತ ಕರಗಿದ ಬಳಕ ಹನಿ ಬಿಂದು ಆಗಬೇಕ.
ಹಾ ಹಾ. ಬಿಂದು ತಯಾರಾಗಬೇಕು.
ಹನಿ ಬಿಂದು ಕರಗಿ ಒಂದು ಹನಿ ನೀರಿನ ಆಕಾರ ಚೈತನ್ಯ ಆಗಬೇಕ.
ಹಾ. ಆಗ್ಬೇಕು.
ಅದು ಆಗಬೇಕಾದ್ರೆ ಹೆಂಗ?
ಹೆಂಗ?
21 ವರ್ಷ ನಿನಗೆ ದಿನ ಕಳಿಬೇಕ.
ಹಾ ಹಾ.
ಆಯ್ತು, ಬ್ಯಾಟ್ರಿ ಚಾರ್ಜ್ ಆಗ್ತೈತಿ.
ಇಲ್ಲ, ಅಲ್ಲಿ ತನಕ ಆಗೋದಿಲ್ಲ ಅದು.
ಗಂಡ ಅನ್ಸ್ಕೊಂಡೈತಿ, ಇಲ್ಲ ಅಂದಿಲ್ಲ, ಖರೆ ಅದು ಕೆಲಸಕ್ಕೆ ಬಂದಿಲ್ಲ, ಅದ್ರ ತ್ಯಾಕಂತ ತಾಕತ್ತು ಇಲ್ಲ.
ಹಾ ಹಾ. ಹಾ. ಹಾ ಹಾ. ಇಲ್ಲ.
ನೀ ಎಲ್ರ ಕಲ್ಲಕ್ಕ ಮಲ್ಲಕ್ಕ ಮಾಡಬೇಡ.
ಹಾ.
ಎಲ್ರಿ ಒಂದು ಬೆಳ್ಳುಳ್ಳಿ ಪಳಕ ನೋಡಿ ಗಂಡ ಅಂದಾಳ ಅಂದಿ ನೋಡೋಂಗ ನೋಡು, ಕೂಸಿದ್ದಾಗೂ ಗಂಡ ಅದಾನವ, ಮಕ್ಕಳ ಮಾಡತ್ ಹೇಳವಂಗ.
ಹಾ ಹಾ ಹಾ. ಅಲ್ಲ. ಹಾ.
ಕೂಸ್ನ ಹೋದ ಒಂದು ಕೂಸಿ ಗಂಟ ಹಾಕ, ಮಕ್ಕಳಾಗ್ತಾವ ನೋಡ್ತಾನ, ಆಗ್ತಾವನ?
ಹಂಗ್ಯಾಂಗ ಆಗ್ತಾವು? ಇಲ್ಲ.
ಅಲ್ಲಿ ಹೆಂಗ ಆಗಂಗಿಲ್ಲ ನೋಡ.
ಹಾ.
ಅವಾಗ ನೀ ಗಂಡ ಅಲ್ಲ, ಗಂಡ ಗಂಡ ಬೇರೆ, ಗಂಡ ಬೇರೆ.
ಗಂಡ ಅಲ್ಲ, ಗಂಡ. ಗಂಡ. ಹಾ ಹಾ.
ಗಂಡಿಗೆ ಗಂಡಗ ಭಾಳ ಫರ್ಕ್ ಐತಿ.
ಹಾ. ಖರೆ.
ಗಂಡ ಆಗ್ಬೇಕಾದ್ರೆ 21 ವರ್ಷ ಬೇಕ.
ಹಾ.
ಬರೇ ಗಂಡ ಸಣ್ಣ ಕೂಸು ನೀ ಅವಾಗ.
ಹಾ.
ನಿಮ್ಗೆ ಹೆಂಗಾಗೈತಿ ಗೊತ್ತೇನ್ರಿ?
ಹಾ ಹಾ.
ಇನ್ನೊಂದು ಪ್ರಶ್ನೆ ಕೇಳ್ಯಾನ.
ಏನ?
ತಾಳಿ ನಂದೈತಿ, ಕಾಲುಂಗ್ರ ನಂದೈತಿ, ಇವೆಲ್ಲ ನನ್ನ ಅದಾವ, ನಾನು ನಾ ಹರ್ಕೊಂಡನಿ, ನಾನು ಏನು ನೀ ಹರ್ಕೊಂಡಿ ಅಂತ ಕೇಳತ್ತೇ ನಾವು.
ಹಾ. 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 ಮತ್ತಪ್ಪ ನಿನ್ನಿಂದ ಬಂದ ತಿರುಗಿ ಬರೀ ಅದ ಉದ್ಯೋಗದಾಗ ಕಾಣ್ತಾನೆ.
ಅದ್ರ ಚಟಾನ ಅದೈತ್ರಿ. ಅಂದ್ರ ಹೆಂಡತಿ ಏನು ಕೂನ ಕೊಟ್ಟಾಳ ಗಂಡನ ಮ್ಯಾಲ, ಹಿಂಗ ಕೇಳ ತಿಳಿದಟ್ ಹೇಳ್ತಾನ.
ಏನ ಹಿಂಗ್ ಕೇಳಲ್ಲ. ಹಾ. ಹಾ ಹಾ.
ನಾನು ಏನು ಹರ್ಕೊಂಡಿ, ನಾನು ಏನು ಕಿತ್ಕೊಂಡಿ, ಮಾತು ಭಾಳ ದೂರ ಹೋಗ್ತತಿದ.
ಇರ್ಲಿ ಇರ್ಲಿ.
ನೆಟ್ಟಗ ಮಾತಾಡ, ನೆಟ್ಟಗ ಸೊಟ್ಟ ಸೊಟ್ಟ ಉತ್ತಸನ ಬಾಯಾಗಿನೂ ಎಲ್ರಿ.
ಹಾ. ಇರ್ಲಿ.
ಯಾರಿಗೆ ಮಾತಾಡ್ಲತ್ತೀನಿ ವಿಚಾರ ಮಾಡಿ ಮಾತಾಡು.
ಅದಕ್ಕೇನ್ ಹೇಳ್ತಾರು?
ಜೀವ ದೊಡ್ಡದೈತಿ ಅಂತ ಹೇಳತ್ತೇನ.
ಹಾ ಹಾ.
ನಡಿಲೆ ಮಾಡಿದ್ರ ಜವಾಬ್ ಬಂದ.
ನಡೀಲಿ ಸ್ವಾಮಿ. ಮಾಡ್ತಾನ ಮಾಡ್ತಾನ.